ನೋಡಿ ಗುರು, ಇದೇ ತರ ನೀವು ಯಾವುದೇ ಮೊಬೈಲ್ ಫೋನ್ ಲೈವ್ ಲೊಕೇಶನ್ ನಿಮ್ಮ ಫೋನಲ್ಲಿ ನೋಡಬಹುದು. ಜೊತೆಗೆ ಅವರ ಕ್ಯಾಮ್ರಾ ಆಕ್ಸೆಸ್ ಮಾಡೋ ಮೂಲಕ ಅವರ ಅಕ್ಕಪಕ್ಕದಲ್ಲಿ ಏನ್ ನಡೀತಾ ಇದೆ ಎಲ್ಲಾನು ಕೂಡ ನಿಮ್ಮ ಫೋನಲ್ಲೇ ನೋಡಬಹುದು. ಜೊತೆಗೆ ಅವರು ಫೋನಲ್ಲಿ ಏನೆಲ್ಲ ಯೂಸ್ ಮಾಡ್ತಾವ್ರೆ ಅದನ್ನ ಕೂಡ ನಿಮ್ಮ ಫೋನಲ್ಲೇ ಮಾನಿಟರ್ ಮಾಡಬಹುದಾಗಿರುತ್ತೆ.
क्या क्या बात कर रहे हैं?
ಹೌದು ಗುರು, ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಲೇಬೇಕು. ಯಾಕಂದ್ರೆ ನೀವು ಕೇರ್ ಮಾಡುವಂಥ ವ್ಯಕ್ತಿಯ ಸೇಫ್ಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವ್ರೆಲ್ಲಾದ್ರೂ ಹೊರಗಡೆ ಹೋದ್ರು ಅಂದ್ರೆ ಅವರು ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಸೇಫ್ ಆಗಿದ್ದಾರಾ, ಇದೆಲ್ಲನೂ ತಿಳ್ಕೊಳ್ಳೋದಕ್ಕೆ ಒಂದು ಸೂಪರ್ ಆ್ಯಪ್ ಇದೆ. ಅದೇ Flash Get Kids Parents Control app. Simply ಎರಡು ಫೋನಲ್ಲೂ ಕೂಡ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿ, ಅಲ್ಲಿ ಕೊಟ್ಟಿರುವಂಥ ಕೋಡ್ನ ಎಂಟರ್ ಮಾಡೋ ಮೂಲಕ ಅಪ್ಲಿಕೇಶನ್ ಕನೆಕ್ಟ್ ಮಾಡಿ, ನಂತರ ಕೇಳುವಂಥ ಎಲ್ಲ ಪರ್ಮಿಷನ್ಗೂ ಕೂಡ ಅಲೋ ಮಾಡಿದ್ರೆ ಮುಗೀತು, ಅಪ್ಲಿಕೇಶನ್ ಕನೆಕ್ಟ್ ಆಗುತ್ತೆ. ನಂತರ ನಿಮ್ಮ ಫೋನಲ್ಲಿ ರಿಮೋಟ್ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿದ್ರೆ ಆಪೋಸಿಟ್ ವ್ಯಕ್ತಿಯ ಕ್ಯಾಮ್ರಾವನ್ನು ನೀವು ಲೈವ್ ಆಕ್ಸೆಸ್ ಮಾಡ್ಬೋದು. ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರ ಅಕ್ಕಪಕ್ಕದಲ್ಲಿ ಏನ್ ನಡೀತಾ ಇದೆ ಎಲ್ಲಾನು ಕೂಡ ಕೂತಲ್ಲೇ ತಿಳ್ಕೊಬೋದು. ಸ್ಕ್ರೀನ್ ಮಿರರಿಂಗ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ಫೋನಲ್ಲಿ ಏನೆಲ್ಲ ಯೂಸ್ ಮಾಡ್ತಾವ್ರೆ ಅದನ್ನ ಕೂಡ ನೋಡ್ಬೋದು. ಒನ್ ವೇ ಆಡಿಯೋನ ಕೂಡ ಕಳಿಸಬಹುದು. ಲೈವ್ ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿ ಅವರ ಎಕ್ಸಾಕ್ಟ್ ಲೈವ್ ಲೊಕೇಶನ್ ಕೂಡ ನಿಮ್ಮ ಫೋನಲ್ಲೇ ನೋಡಬಹುದಾಗಿರುತ್ತೆ. ಇನ್ನು ಕೆಳಗೆ ಬಂದು ಸ್ನ್ಯಾಪ್ಶಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅವ್ರ ಫೋನ್ನ ಫ್ರಂಟ್ ಮತ್ತೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಫೋಟೋಗಳನ್ನ ಕೂಡ ಕ್ಯಾಪ್ಚರ್ ಮಾಡ್ಕೊಂಡು ನೋಡಬಹುದು. ಯೂಸೇಜ್ ಲಿಮಿಟಿಗೆ ಹೋಗ್ತೀರಾ ಅಂದ್ರೆ ಅವ್ರು ಯಾವುದೇ ಅಪ್ಲಿಕೇಶನ್ ಡೈಲಿ ಎಷ್ಟೊತ್ತು ಯೂಸ್ ಮಾಡ್ತಾ ಇದ್ರೆ ಎಲ್ಲಾನು ಕೂಡ ಚೆಕ್ ಮಾಡಬಹುದು. ಜೊತೆಗೆ ನೀವು ಅದನ್ನ ಲಿಮಿಟ್ ಕೂಡ ಮಾಡಬಹುದು ಮತ್ತೆ ಯಾವುದೇ ಹೊಸ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ದಿರೋ ತರ ನೀವು ರಿಸ್ಟ್ರಿಕ್ಟ್ ನ ಕೂಡ ಮಾಡಬಹುದಾಗಿರುತ್ತೆ. ಇಷ್ಟೆಲ್ಲ ಸೇಫ್ಟಿ ಫೀಚರ್ ಇರುವಂತ ಈ ಒಂದು ಅಪ್ಲಿಕೇಶನ್ ಲಿಂಕ್ ನಿಮಗೂ ಬೇಕು, ನೀವು ಕೂಡ ನೀವು ಕೇರ್ ಮಾಡುವಂತ ವ್ಯಕ್ತಿನ ಸೇಫ್ ಆಗಿ ನೋಡ್ಕೋಬೇಕು ಅಂದ್ರೆ ಈ ಕೂಡಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ನಾನೇ ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ಜೊತೆಗೆ ಇನ್ಸ್ಟಾಗ್ರಾಮ್ ಬಯೋದಲ್ಲೂ ಕೂಡ ಈ ಒಂದು ಅಪ್ಲಿಕೇಶನ್ ಲಿಂಕ್ ಹಾಕಿರ್ತೀನಿ. ಅಲ್ಲಿಂದ ಕೂಡ ನೀವು ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ನೀವು ಇಷ್ಟಪಡುವಂತ ವ್ಯಕ್ತಿನ ಸೇಫ್ ಆಗಿ ನೋಡ್ಕೊಬಹುದು. ಹಾಗಾದ್ರೆ ಇನ್ನೂ ಯಾಕೆ ವೇಟ್ ಮಾಡ್ತಾ ಇದ್ದೀರಾ? ಈ ಕೂಡಲೇ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಪೇಜ್ನ ಫಾಲೋ ಮಾಡ್ಕೊಂಡು ಅವಶ್ಯಕತೆ ಇರುವಂತ ಎಲ್ರಿಗೂ ಕೂಡ ಈ ವಿಡಿಯೋನ ಈಗಲೇ ಶೇರ್ ಮಾಡಿ.